ರೈತ ಸಂಘ ನಿರಂತರವಾಗಿ ನಮ್ಮ ಗೊಂಜಾಳ ಬೆಲೆಗೆ ನಾವು ಪ್ರತಿ ಹೋರಾಟ ಮಾಡ್ಕೊತ ಬಂದಿದ್ದೇವೆ. ಈ ಹಿಂದೆ ನಮ್ಮ ಕೋಡಿಹಳ್ಳಿ ರಾಜ್ಯಾಧ್ಯಕ್ಷರು ನಾವು ಎರಡು ನೂರ ಐವತ್ತು ಟ್ರ್ಯಾಕ್ಟರ್ ರ್ಯಾಲಿ ಮಾಡಿ ಒಂದು ಡಿ ಸಿ ಅವರಿಗೆ ಮನವಿ ಮಾಡಿದ್ವಿ. ಅವರು ಒಂದು ಹದಿನೈದು ಇಪ್ಪತ್ತು ದಿವಸ ಒಳಗೆ ನಿಮಗೆ ಖುಷಿ ಸುದ್ದಿ ಕೊಡ್ತೇವೆ ಅಂತ ಹೇಳಿದರು. ಖುಷಿ ಸುದ್ದಿ ನಮಗೆ ಏನು ಕೊಟ್ರಪ್ಪ ಅಂತಂದ್ರೆ, ಒಂದನೇದ್ದು ಐದು ಕ್ವಿಂಟಲ್ ಕೊಟ್ಟರು, ಒಂದನೇದ್ದು ಐದು ಕ್ವಿಂಟಲ್ ಕೊಟ್ಟರು. ಮತ್ತು ಹೊಳ್ಳಿ ಹೋರಾಟ ಚುರುಕು ಆಗತ್ತಿಗೆ ಮತ್ತು ಹೊಳ್ಳಿ ಹನ್ನೆರಡು ಕ್ವಿಂಟಲ್ ಅಂದರು. ಹನ್ನೆರಡು ಕ್ವಿಂಟಲ್ ಹೋಗಿ ಮತ್ತು ಇಪ್ಪತ್ತು ಕ್ವಿಂಟಲ್ ಬಂದರು. ಇಪ್ಪತ್ತು ಕ್ವಿಂಟಲ್ ಈ ಮಿತಿ ರೈತರಿಗೆ ಇಷ್ಟೇ ಕೊಡಬೇಕು, ಇಷ್ಟೇ ಗೊಂಜಾಳ ತೊಗೊತೀವಿ ಅಂತೇಳಿ ಮಿತಿ ಹೇರಿದರು. ಅದಕ್ಕೆ ನಾವು ಒಪ್ಪದೆ ಇವತ್ತು ರೋಡಿಗೆ ಬಂದಿದ್ದಕ್ಕೆ ನಾವು ರಾತ್ರೋರಾತ್ರಿನೇ ಈ ಐವತ್ತು ಕ್ವಿಂಟಲ್ ಆದೇಶ ಹೊರಡಿಸಿದ್ದಾರೆ. ಇದಕ್ಕೆ ನಮಗೆ ಅಷ್ಟು ತೃಪ್ತಿ ಆಗಿಲ್ಲ. ಇನ್ನೂ ನಮ್ಮ ರೈತರು ಎಷ್ಟು ಗೊಂಜಾಳ ಬೆಳೆದಾರಲ್ಲ ಅಷ್ಟು ಗೊಂಜಾಳವನ್ನು ಸರ್ಕಾರ ಖರೀದಿ ಮಾಡಬೇಕು. ಖರೀದಿ ಮಾಡದೇ ಇದ್ದರೆ ಮತ್ತೊಂದು ಸಲ ನಾವು ಹೋರಾಟ ರೋಡಿಗೆ ಮತ್ತೆ ಮತ್ತೊಂದು ಸಲ ಬಂದೇ ಬರ್ತೀವಿ. ಈಗ ಸದ್ಯಕ್ಕೆ ಈ ಐವತ್ತು ಕ್ವಿಂಟಲ್ ನಾವು ಸಂಭ್ರಮ ಆಚರಣೆ ಮಾಡಿದ್ದೇವೆ. ಆದರೆ ಈ ಮುಂದಿನ ಅಧಿವೇಶನದಲ್ಲಿ ಒಂದು ತೀರ್ಮಾನಕ್ಕೆ ಬರಬೇಕು.
ಅಧಿವೇಶನದೊಳಗೆ ಮಾಡ್ಕೊಂಬರ್ಬೇಕು.
ಸರ್ಕಾರ ಒಟ್ಟು ಗೋವಿನ ಜೋಳವನ್ನು, ರೈತರು ಬೆಳೆದಂಥ ಗೋವಿನ ಜೋಳವನ್ನು ಖರೀದಿ ಮಾಡಬೇಕೆಂದು ನಾವು ಇನ್ನೂ ಕಳಕಳಿ ಪ್ರಾರ್ಥನೆ ಮಾಡ್ಕೊತೀವಿ.
ಹ್ಞೂ ರೀ. ಈ ಕಳೆದ ಒಂದು ತಿಂಗಳಿಂದ ಈಗ ಒಂದು ಹದಿನೈದು ದಿವಸದಿಂದ ಡಿ ಸಿ ಆಫೀಸ್ ಮುಂದೆ ಒಂದು ಸಾವಿರಾರು ಟ್ರ್ಯಾಕ್ಟರ್ ಇಟ್ಕೊಂಡು ಇಟ್ಟಿದ್ವಿ ನಾವು ನಾವು ಕೋಡಿಹಳ್ಳಿ ಚಂದ್ರಶೇಖರ್ ರಾಜ್ಯಾಧ್ಯಕ್ಷ ಸಮ್ಮುಖದೊಳಗೆ. ಅದೇ ರೀತಿಯಾಗಿ ಇದೇ ರವಿವಾರಿಗೆ ಏನು ಟೋಲ್ ನಾಕ ಬಂದ್ ಮಾಡಿ ನಾವೇನು ಹೋರಾಟ ಮಾಡೇವಲ್ಲ, ಈ ಹೋರಾಟ ಈಗ ಏನು ಇಂಟೆಲಿಜೆನ್ಸಿ ರಿಪೋರ್ಟ್ ಪ್ರಕಾರ ಸರ್ಕಾರಕ್ಕೆ ಮುಟ್ಟಿ ಅವರು ಒಂದು ಖಾತೆಗೆ ಐವತ್ತು ಕ್ವಿಂಟಲ್ ತೊಗೊಬೇಕು ನಮ್ಗೆ ಈಗ ಆದೇಶ ಆಗೈತೆ. ಆದ್ರೆ ಮಾನ್ಯ ತಾಲೂಕಾ ದಂಡಾಧಿಕಾರಿ ಆದೇಶ ಪ್ರತಿಯನ್ನು ಓದಿದ್ರು. ಯಾವ ಪ್ರಕಾರ ನಾವು ಸ್ವಲ್ಪ ಮಟ್ಟಿಗೆ ಸಂಭ್ರಮಾಚರಣೆ ಮಾಡಿ ಸ ಹೋರಾಟವನ್ನು ಹಿಂದೆ ತಗೊಂಡಿವಿ. ಆದ್ರೆ ನಮ್ಮ ಜಿಲ್ಲೆಯ ಆರು ಶಾಸಕರು, ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಈ ಬರುವ ಚಳಿಗಾಲ ಅಧಿವೇಶನದೊಳಗೆ ಈಗೇನ ರೈತ ಒಟ್ಟಾರೆ ಐವತ್ಮೂರು ಲಕ್ಷ ಮೆಟ್ರಿಕ್ ಟನ್ ರಾಜ್ಯದೊಳಗೆ ಬೆಳೆದಾರಲ್ಲ, ಸಂಪೂರ್ಣ ಗೊಂಜಾಳ ತಗೋಬೇಕು ಅನ್ನುವಂಗೆ ಆದೇಶ ಅವ್ರು ಇನ್ನೂ ಮಾಡ್ಕೊಂಬರ್ಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ. ಅವ್ರು ಮತ್ತೆ ಮಾ ಮತ್ತೊಮ್ಮೆ ಹೋರಾಟ ಇಟ್ಕೊಂತೀವಿ ಈ ಮೂಲಕ ತಿಳಿಸ್ತೇವೆ ನಾವು. ಹಾಂ, ಮತ್ತೆ ಸಜ್ಜಾಕೇವಿ.